ಜಗತ್ತಿನೊಳಗೆ ಎಲ್ಲ ವಸ್ತುವಿನ ಬೆಲೆಯನ್ನು ಕಟ್ಟಾಕ ನಾವು ಮುಂದಾಗ್ತೀವಿ, ಆದರೆ ನಮ್ಮ ಶರೀರಿನ ಕಿಮ್ಮತ್ತ ಏನೈತಿ ಅನ್ನೋದು ನಮಗೆ ಅರಿವೇನೇ ಇಲ್ಲ. ಯಾಕಂದ್ರೆ ಬೆಲೆಯುಳ್ಳ ಬಹಳಷ್ಟು ಕಿಮ್ಮತ್ತುಳ್ಳಂಥದ್ದು ಈ ಜಗತ್ತಿನೊಳಗೆ ಬಹಳಷ್ಟು ಕಿಮ್ಮತ್ತುಳ್ಳದ್ದು ಬಂಗಾರ, ವಜ್ರ ಅವೆಲ್ಲ ನಾವು ಹೊರಗಡೆ ನೋಡ್ತಿರ್ತೀವಿ. ಆದರೆ ಯಾಕಪ್ಪ ಅಂದ್ರೆ ನಮ್ಮದೊಂದು ಸ್ವಭಾವನೆ ಐತಿ, ದೇವರ ಸೃಷ್ಟಿನೇ ಹಂಗ ಮಾಡಿದ ನಮಗೆ. ನಾವು ಹ್ಯಾಂಗಿದೀವಿ ಅಂತ ನಮ್ಮ ಬಗ್ಗೆ ನಾವು ಎಂದೂ ಹೇಳೋದಿಲ್ಲ, ಬೇರೆದವ್ರ ಕಡೆನೇ ಬಟ್ಟ ಮಾಡಿ ತೋರಿಸುವ ಒಂದು ಸ್ವಭಾವ ನಮ್ಮದೈತಿ. ಈ ಶರೀರ ಅನ್ನೋದು ಇಷ್ಟೊಂದು ಬೆಲೆಯುಳ್ಳದ್ದೈತಲ್ಲ ಅಂಥೇಳಿ ನಮಗೆ ಸ್ವಲ್ಪ ಇವತ್ತಿನ ಆಧುನಿಕ ಕಾಲದೊಳಗೆ ನಾವು ವಿಚಾರ ಮಾಡಿ ನೋಡಿದ್ದೇ ಆದರೆ, ಈಗ ನಮ್ಮ ಬಾಯಿ ಒಳಗೆ ಹಲ್ಲದವು, ಎಷ್ಟದವ್ರಿ? 32 ಹಲ್ಲುಗಳದವು. ಒಂದ ಹಲ್ಲು ಬಿತ್ತು, ವಯಸ್ಸಾದ ಬಳಿಕ ಬಿದ್ರ ಆ ಮಾತು ಬೇರೆ. ಯೌವನ ವಯಸ್ಸಿನೊಳಗೆ ಇರುವಂಥ ಸಮಯದೊಳಗೆ ಒಂದು ಮುಲ್ಲಿನ ಹಲ್ಲು ಬಿತ್ತಪ್ಪ, ಅವಾಗ ಬಾಯಿ ತೆಗೆದು ನಗ್ತೀರಿ, ಸುಮ್ಮಟ್ಟೆ ಬಾಯಿ ಮುಚ್ಕೊಂಡು ಕೈ ಹಚ್ಕೊಂಡು ನಗ್ತೀವಿ ನಾವು, ಯಾಕೆ ಅಸಹ್ಯ ಅನಿಸ್ತೈತಿ. ಆ ಹಲ್ಲು ಹಾಕ್ಸ್ಕೊಂಬರಾಕ ನಾವು ಡೆಂಟಲ್ ಸ್ಪೆಷಲಿಸ್ಟ್ ಅಂತ ಹೋಗ್ತೀವಿ, ಹಲ್ಲಿನ ವೈದ್ಯರಂತೆ ಹೋಗ್ತೀವಿ. ನಿಮ್ಗೆ ಕ್ವಾಲಿಟಿ ಸಿಗ್ತಾವಲ್ಲಿ 8, 12, 15, 20ರ ತನಕ ನಿಮ್ಗೆ ಹಲ್ಲು ಹಾಕ್ತಾರೆ. ಎಷ್ಟು ಹಲ್ಲ? ಒಂದು ಹಲ್ಲಿನ ಕಿಮ್ಮತ್ತು ಎಷ್ಟೈತಿ? 10,000 ಹಿಡೀರಿ. 32 ಹಲ್ಲಿನ ಕಿಮ್ಮತ್ತು ಏನಾತು? ಅದು ಆತ. ನಮ್ಮ ಶರೀರದೊಳಗೆ ಅತ್ಯಂತ ಬೆಲೆ ಬಾಳುವ ವಸ್ತು ಒಂದೈತಿ, ಅದು ಹಿಂಗೈತಿ. ಅದನ್ನು ನಮ್ಮ ಶರೀರದೊಳಗಿಂದ ಅರ್ಧ ಕೊಯ್ದು ಕೊಟ್ಟು ಅರ್ಧವನ್ನು ಕತ್ತರಿಸಿ ಮತ್ತೊಬ್ಬರಿಗೆ ಬದುಕಾಕ ಕೊಟ್ಟರು ಮತ್ತು ಅದು ವಸ್ತು ಹ್ಯಾಂಗ ಇತ್ತು ಮತ್ತು ಅದೇ ಪ್ರಕಾರವಾಗಿ ಕೆಲವೊಂದು ಇಷ್ಟು ಸಮಯಗಳನ್ನು ತೆಗೆದುಕೊಂಡು ಮತ್ತದು ಮೊದಲು ಎಷ್ಟಿತ್ತು ಅಷ್ಟೇ ಆಕೈತಿ. ಯಾವ್ದದು? ಲಿವರ್, ಹೌದಲ್ಲ? ಅದ್ರ ಕಿಮ್ಮತ್ತೇನೈತಿ? ಕಮ್ಮಿ ಕಮ್ಮಿ ಏನುಲ್ಲಪ್ಪ ಅಂದ್ರೂ ಕೂಡ, ಭಾಳ ಕಡಿಮೆ ಅಂದರೂ ಕೂಡ 15ರಿಂದ 60 ಲಕ್ಷ ರೂಪಾಯಿ ಒಂದು ಲಿವರ್ದ ಕಿಮ್ಮತ್ತೈತಿ. ಅದು ಏನು ಅಂಗಡಿಯಾಗ ಸಿಗಂಗಿಲ್ಲ. ಯಾರಾದರೂ ಲೈವ್ ಆಗಿ ಡೊನೇಟ್ ಮಾಡೋರಿದ್ರೆ ಅಥವಾ ತೀರ್ಕೊಂಡ ಬಳಕ ಡೊನೇಟ್ ಮಾಡೋದಿದ್ರೆ ಮಾತ್ರ ಸಿಗ್ತೈತಿ, ಇಲ್ಲಾಂದ್ರೆ ಸಿಗೋದಿಲ್ಲ.
60 ಲಕ್ಷದ ಕಿಡ್ನಿ, ಹಲ್ಲಿನ ಕಿಮ್ಮತ್ತ ಎಷ್ಟಾತು? 10 ಲಕ್ಷ, 10,000 ರೂಪಾಯಿ ಹಿಡಿದ್ರು 3,20,000 ರೂಪಾಯಿ ಆಯ್ತು, 3,60,000 ರೂಪಾಯಿ ಆಯ್ತು. ಕಿಡ್ನಿಗಳು ಅದು 5ರಿಂದ 15 ಲಕ್ಷ. ಹೀಗೆ ಪ್ರತಿಯೊಂದು ಶರೀರದ ಒಳಗಿನ ಪಾರ್ಟ್ಗಳು, ಅಂಗಾಂಗಗಳ ಲೆಕ್ಕವನ್ನ ಮಾಡ್ತಾ ಮಾಡ್ತಾ ಹೋದ್ರೆ ಕೋಟಿಕ್ಕಿಂತಲೂ ಬೆಲೆ ಬಾಳುವ ಒಂದು ಬೆಲೆ ಯಾವುದು ಐತಿ ಅಂದ್ರೆ ನಮ್ಮ ಮನುಷ್ಯ ಶರೀರವೇ ಐತಿ. ಮತ್ತಿಷ್ಟೊಂದು ಎಲ್ಲ ಕಿಮ್ಮತ್ತು ಉಳ್ಳದ್ ಐತಿ ಇದು ಅಂದ ಬಳಕ ಇದನ್ನ ರಕ್ಷಣೆ ಮಾಡ್ಕೋಬೇಕಲ್ಲ, ಇದನ್ನು ಹ್ಯಾಂಗಾರ ಮಾಡಿ ಇದಕ್ಕೆ ಕಾಯ್ಕೊಂಡು ಇಟ್ಕೋಬೇಕಲ್ಲ. ಹ್ಯಾಂಗ ನಾವು ಬೆಲೆ ಬಾಳುವ ವಸ್ತುವನ್ನ ಟ್ರೇಜರಿ ಒಳಗೆ ಬ್ಯಾಂಕಿನೊಳಗೆ ಇಡ್ತೀವಲ್ಲ, ಹಂಗೆ ಇದಕ್ಕೆ ಕೆಡಿಸ್ಲಾರ್ದಂಗೆ ಇಟ್ಕೋಬೇಕಲ್ರಿ ಸ್ವಾಮಿಗಳ. ಯಾಕಪ್ಪ ಅಂದ್ರೆ ಬೆಲೆಯುಳ್ಳ ಬದುಕಿದು, ಇದ್ರ ಬೆಲೆ ಎಷ್ಟಾತು ಗೊತ್ತಾತು, ಕೆಡಿಸದಿರು ಅಂತೇಳಿ ಬರ್ದಿದ್ದಾರೆ ಪದ್ಯದೊಳಗೆ. ಮತ್ತಿದು ಕೆಡಸಾಕ ಬರಂಗಿಲ್ಲ ಏನು ಅಂತ ಕೇಳಿದ್ರೆ, ನೀವು ಕೆಡಿಸಲಿಲ್ಲ ಅಂದ್ರೂ ಇದು ಕೆಟ್ಟು ಹೋಗೈತಿ, ಕೆಟ್ಟು ಹೋಗುತ್ತೈತೇನೆ. ಮೈಕಲ್ ಜಾಕ್ಸನ್ ಅನ್ನೋ ಹೆಸರು ಕೇಳಿರ್ಬೋದು ನೀವು, ದೊಡ್ಡ ಗಾಯಕ, ಸಿಂಗರ್, ಆಮೇಲೆ ಎಷ್ಟೋ ಪರೋಪಕಾರ ಕೆಲಸಗಳನ್ನ ಮಾಡಿದ್ದ. ಅವನು ನಿಜಗುಣಪ್ಪಗಳು ಹೇಳುದಂಗ ಈ ಶರೀರ ಭಾಳ ಕಿಮ್ಮತ್ತೈತಿ, ಇದಕ್ಕೆ ಎಲ್ಲಾರು 60, 70, 80, 90 ವರ್ಷ ಬದುಕಿಸ್ತಾರ, ನಾ 150 ವರ್ಷ ತನಕ ಇದಕ್ಕೆ ಜೋಪಾನ ಮಾಡಬೇಕು, ಇದಕ್ಕೆ ರಕ್ಷಣೆ ಮಾಡಬೇಕು ತಿಳ್ಕೊಂಡು 12 ಜನ ಡಾಕ್ಟರ್ಗಳನ್ನ, ಸ್ಪೆಷಲಿಸ್ಟ್ ಡಾಕ್ಟರ್ಗಳನ್ನ, ಸರ್ಜನ್ ಡಾಕ್ಟರ್ಗಳನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದ. ನಮ್ಮ ನಿಮ್ಮ ಥರ ಈ ಥರ ಗಾಳಿಗಳನ್ನ ಅವನು ಶ್ವಾಸವನ್ನ ತೆಗೆದುಕೊಳ್ತಿರ್ಲಿಲ್ಲ, ಆಕ್ಸಿಜನ್ ಅನ್ನ ತೆಗೆದುಕೊಳ್ತಿದ್ದ. ಪ್ರತಿಯೊಂದು ಚಹಾ ಕುಡಿಲಿ, ಊಟ ಮಾಡಲಿ, ಏನು ಬೇಕಾದ್ ಮಾಡಲಿ, ಅವನ ಆಹಾರ ಮೊದಲ ಪರೀಕ್ಷೆಗೆ ಒಳಗೊಳ್ತಿತ್ತು. ಯಾಕ? ಕೆಡಿಸದಿರು, ಬೆಲೆಯುಳ್ಳ ಬದುಕಿದು ಕೆಡಿಸದಿರು, ಇದಕ್ಕೆ ಕೆಡಿಸಬಾರ್ದು ತಿಳ್ಕೊಂಡು ಸಾಕಷ್ಟು ಪ್ರಯತ್ನ ಮಾಡ್ದ. ಕಡಿಮೆ ಅಂದರೂ 150 ವರ್ಷ ಇದಕ್ಕೆ ಜೋಪಾನ ಮಾಡಬೇಕು ಅಂತೇಳಿ ರಗಡ ಜಿಗದಾಡ್ದ ಖರೆ 51 ವರ್ಷಕ್ಕೆ ತೀರಿ ಹೋದ. ತೀರಿ ಹೋದ. ಉಳ್ಸಾಕ ಬತ್ತು ಬರೋದಿಲ್ಲ. ಯಾಕಂತ ಕೇಳಿದ್ರೆ ಇದಕ್ಕೆ ಶಾಸ್ತ್ರದ ಒಳಗೆ ಪ್ರಪಂಚದೊಳಗೆ ನಾಶ ಆಗತಕ್ಕಂಥ ವಸ್ತುಗಳು ಮೂರದಾವ. ಶಾಸ್ತ್ರ ಕಡೆ ಹೋದ್ರೆ ಮತ್ತೆ ಭಾಳ ದೂರ ಹೋಗ್ಬೇಕಾಕೈತಿ. ಸ್ವಭಾವತ ನಾಶ, ಆಶ್ರಯಿತ ನಾಶ, ಪರತಾ ನಾಶಗಳು ಅಂತ ಬರ್ತಾವ. ಮನ್ಯಾಗ ಬಾಳೆಹಣ್ಣ, ಟಮಾಟಿ, ಕೊತ್ತಂಬರಿ ಎಲ್ಲ ತರ್ತೀವಿ. ಕೊತ್ತಂಬರಿ ಬೆಳಿಗ್ಗೆ ತಂದದ್ದು ಸಾಯಂಕಾಲ ಹೆಂಗಿರ್ತೈತಿ?
ಬಾಳೆಹಣ್ಣ ಒಂದು 2-4 ದಿವಸ ಆದ ಬಳಿಕ ಹೆಂಗಾಗಿರ್ತೈತಿ? ಅದು ನೀವಾಗಿ ಅದಕ್ಕೆ ಹಂಗೆ ಮಾಡಿರೋ ಏನೋ ತಾನಾಗಿ ಹಂಗಾಗೈತೋ? ತಾನಾಗಿನೇ ಹಂಗಾಗೈತಿ. ಇದು ಶರೀರ ಮೊದಲು ಹುಟ್ಟುವಾಗ ಹೆಂಗಿತ್ತು, ಯೌವನಕ್ಕೆ ಬಂದಾಗ ಹೆಂಗಿತ್ತು, ಮುಪ್ಪಾವಸ್ಥೆಗೆ ಬಂದಾಗ ಹೆಂಗಾಗಿತ್ತು ಆಗೈತಿ ಅನ್ನೋದು ನಮಗೆ ಗೊತ್ತೈತಿಲ್ಲೋ? ಮುಂಜಾನೆ ತಂದದ್ದು ಕೋತಂಬರಿ ಸೂಡ ಸಂಜೆ ಮಾಡ ಆಗಿರ್ತೈತಲ್ಲ, ಹಂಗಾಗ್ಯಾವ ನಮ್ಮ ಮಾರಿಗೆ, ಹೌದಲ್ಲ? ಹಂಗ ಆಗೈತಿ. ಇದಕ್ಕೆ ಯಾರು ಮಾಡ್ಯಾರೋ ತಾವೇ ಆಗಿದೀವೋ? ತಾನೇ ಆಗೈತಿ. ಹೀಗಾಗಿ ಇದು ಕೆಡತೈತಿ, ಕೆಡತೈತಿ. ಆದ್ರೆ ಇದು ಕೆಟ್ಟು ಹೋಗುದರೊಳಗ ಇದರ ಸದುಪಯೋಗವನ್ನ ನೀನು ಪಡ್ಕೋ. ತೊರೆದು ಜೀವಿಸಬಹುದೇ ಹರಿ ನಿಮ್ಮ ಚರಣವ. ಇದನ್ನು ಕೆಡುವುದರಾಗನೇ ನೀ ಇದರದ ಯಾಕಪ್ಪ ಅಂತ ಕೇಳ, ಒಂದು 70-80 ವರ್ಷದ ಮುದುಕಗೆ ಹಾಲು ಕುಡ್ಸಾಕ್ ಹೋರಿ, ತಮ್ಮ ನಾಯಿನೀಗ ಹಾಲು ಕುಡ್ದು ಕುಸ್ತಿ ಹಿಡ್ಯಾಕ ಹೋಗಂಗಿದ್ದೀನಿ ನೀನು ಅಂತ ಕೇಳ್ತಾರೆ, ಹೌದಲ್ಲೋ? ಹಾಲು ಯಾರಿಗೆ ಕುಡಿಸಬೇಕು? ಮನುಷ್ಯ ಅಂದ್ರೆ ಸಣ್ಣವ್ರಿಗೆ, ಯುವಕರಿಗೇ ಕುಡಿಸಬೇಕು. ಹಂಗ ಈ ಮಾತ ಯಾರಿಗೆ ಹೇಳಾಕತೈತಪ್ಪ ಅಂತ ಕೇಳಿದ್ರೆ, ಕೆಡಿಸದರು ಈ ಬದುಕನ್ನು ಅನ್ನುವುದು ಇಡೀ ಮನುಜ ಕುಲಕ್ಕೆ ಉಪದೇಶವನ್ನ ಮಾಡಾಕತ್ತಿದ್ದಾರೆ. ಒಂದು ಸಣ್ಣದ ಉದಾಹರಣೆ ಹೇಳಿಬಿಡ್ತೀನಿ. ಒಬ್ಬ ಮುಪ್ಪಾನ ವ್ಯವಸ್ಥೆ ಇರ್ತಕ್ಕಂಥ ಒಬ್ಬ ಹಿರಿಯ ವಯೋವೃದ್ಧ, ಅವನು ಗಡಿಗೆ, ಮಣ್ಣಿನ ಗಡಿಗೆ ಮಾಡುವ ಕೆಲಸವನ್ನ ಮಾಡ್ತಿದ್ದ. ಕುಂಬಾರನಿದ್ದವನು. ಪ್ರತಿನಿತ್ಯ ಗಡಿಗೆ ಮಾಡಿ ಮಾರದೇ ಇದ್ದಪ್ಪ ಅಂದ್ರೆ ಅವನ ಹೊಟ್ಟೆ ಉಪಜೀವನ ಸಾಗ್ತಿರ್ಲಿಲ್ಲ. ಹೀಗಾಗಿ ಗಡಿಗೆ ಮಾಡೋ ಕಾರ್ಯ ಮಾಡ್ತಿದ್ದ. ಆದ್ರೆ ಅವನಿಗೆ ಶರೀರದಲ್ಲಿ ಶಕ್ತಿ, ಎನರ್ಜಿ ಇಲ್ಲದೇ ಇರೋದ್ರಿಂದ ದೂರ ಹೋಗಿ ಮಣ್ಣು ತಂದು ಅದನ್ನು ತುಳಿದು ಗಡಿಗೆ ಮಾಡುವಷ್ಟು ಸಾಮರ್ಥ್ಯ ಅವನಿಗಿರಲಿಲ್ಲ. ಆದ್ರೆ ಗಡಿಗೆ ಮಾಡಿಲ್ಲಪ್ಪ ಅಂದ್ರೆ ತಾ ಬದುಕಕ್ಕೂ ಆಗುವುದಿಲ್ಲ. ಹಿಂಗ ಎರಡು ಸಮಸ್ಯೆಗಳಿಂದ ಕೂಡ್ಕೊಂಡಿದ್ದ. ಏನು ಮಾಡಬೇಕು ಅನ್ನೋದ್ರಾಗ ಒಬ್ಬ ಯೌವನಾವಸ್ಥೆಯಲ್ಲಿ ಇರ್ತಕ್ಕಂಥ ಒಬ್ಬ ಯುವಕ ಒಂದು ಕತ್ತಿಗೆ ತೊಗೊಂಡು ಹೊಂಟಿದ್ದ. ಆ ಹುಡುಗ ಕರಿತಾನ, ಬಾಯಿಲೆ ಅಂತೀನಿ, ತಮ್ಮ ನೀನು ಯಾರು? ನಾನು ಇಂಥವ್ರಿ. ಏನು ಉದ್ಯೋಗ ಮಾಡ್ತಿ? ಏನೂ ಉದ್ಯೋಗ ಇಲ್ರಿ, ಊಟ ಇಲ್ಲ, ಏನಿಲ್ಲ. ಕತ್ತಿ ಅಂತರೂ ತಿರುಗಾಡಿ ಮೈತೈತಿ, ಖರೆ ನಾ ಮಾತ್ರ ತಿರುಗಾಡಿ ಮೈಯಾಕೆ ಬರಂಗಿಲ್ಲ, ಅನ್ನ ಕೊಟ್ರೆ ಬದುಕಾಕೈತಿ, ಅದಕ್ಕೆ ನನ್ನ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ ಅನ್ನೋ. ತಮ್ಮ ನೀ ನನಗೆ ಪ್ರತಿನಿತ್ಯ ಮಣ್ಣು ತಂದು ಕೊಟ್ಟೆ ಅಂದ್ರೆ ನಾನು ನಿನಗೊಂದಿಷ್ಟು ಹಣ ಅಂತ ಕೊಡ್ತೀನಿ, ಅದರಿಂದ ನೀನು ಉಪಜೀವನ ಆಗು, ಕತ್ತಿನೂ ಉಪಜೀವನ ಆಗ್ತೈತಿ ಅಂತೇಳಿ ಆ ವೃದ್ಧ ವಯೋವೃದ್ಧದಲ್ಲಿರ್ತಕ್ಕಂಥ ಕುಂಬಾರನು ಆ ಯುವಕನಿಗೆ ಸಲಹೆಯನ್ನು ಕೊಟ್ಟಾಗ ಭಾಳ ಆನಂದ ಆತವನಿಗೆ. ಕೆಲಸ ಕೊಡ್ತೀನಿ, ಪಗಾರು ಕೊಡ್ತೀನಿ ಅನ್ನಕತ್ತೀರಿ ಅನ್ಬೇಕು, ಭಾಳ ಸಂತೋಷ ಆತು ಅಂತ ತಿಳ್ಕೊಂಡು ಪ್ರತಿನಿತ್ಯ ಮಣ್ಣು ತಂದು ತಂದು ತಂತಂದು ತಂತಂದು ಕೊಡ್ತಿದ್ದ. ಒಂದಿನ ಏನಾತು ಅಂದ್ರೆ ಮಣ್ಣ ಕೆದರುವಂಥ ಸಮಯದ ಒಳಗೆ ಅವನಿಗೆ ಒಂದು ಮಿಂಚುವಂಥ ಕಲ್ಲು ಸಿಗುತ್ತು. ಮಿಂಚುವಂಥ ಕಲ್ಲು ಸಿಗುತ್ತು. ಆ ಕಲ್ಲು ನೋಡ್ದ, ಇದೇನು ಅಪರೂಪದ ಕಲ್ಲು ಐತಲ್ಲ, ಇದು ನನ್ನ ಕತ್ತಿ ಕೊಳ್ಳಾಗಿದ್ರೆ ಭಾಳ ಚಂದ ಆಕೈತಿ, ಕತ್ತಿಗೆ ಒಂದು ಶೋಭಾ ಬರ್ತೈತಿ ತಿಳ್ಕೊಂಡು, ನೀವು ದನಗಳಿಗೆ ಬೋರ್ಗಡಿಗೆ ಅವು ಇವು ಕಟ್ತಿರ್ತಿರಲ್ಲ ಹಂಗೆ, ಅದನ್ನು ಒಂದು ಅರಿಬಿ ಒಳಗೆ ಹಾಕಿ ಕತ್ತಿಗೆ ಕಟ್ಟದ, ಕತ್ತಿ ಮ್ಯಾಲ ಮಣ್ಣು ಹೇರ್ದ, ಕತ್ತಿ ಹೊಡ್ಕೊಂಡು ಹೊಂಟ. ಆ ಸಮಯದೊಳಗೆ ಒಬ್ಬ ವ್ಯಾಪಾರಿ ಹೊಂಟಿದ್ದಲ್ಲಿ ಹಾದಿ ಮೇಲೆ, ಕತ್ತಿ ಕೊಳ್ಳಾಗ ಮಿಂಚುವಂಥ ಕಲ್ಲು ನೋಡಿ ಆ ಕತ್ತಿ ಹತ್ತಿರ ಬಂದ, ತಮ್ಮ ಈ ಕಲ್ಲು ಬೇಕು ನನಗೆ, ಮತ್ತಿದು ಕೊಡು, ಇದ್ರ ಕಿಮ್ಮತ್ತೇನೈತಿ ಅಂತ ಕೇಳ್ದವ. ಆ ಕತ್ತಿ ಅವನಿಗೆ ಏನು ಗೊತ್ತ ಪಾಪ, ಅವ ಹೇಳ್ತಾನ ಇದ್ರ ಕಿಮ್ಮತ್ತ ಒಂದು 100 ರೂಪಾಯಿ ಐತಿ ನೋಡ್ರಿ ಅನ್ನೋ. ಒಂದು 100 ರೂಪಾಯಿ ಐತಿ. ಏ ನಾ ಇವತ್ತ ಕೊಡವ, ಕುಡುದಾದ್ರೆ ಕುಡು, ಬಿಡುದಾದ್ರೆ ಬಿಡು ಅಂತೇಳಿ ಆ ವ್ಯಾಪಾರಿ ಮುಂದೆ ಹೋಗಿಬಿಟ್ಟ. ಅಷ್ಟರೊಳಗೆ ಮತ್ತೊಬ್ಬ ವ್ಯಾಪಾರಿ ಬಂದ, ಈ ಕಲ್ಲು ಕೊಡ್ತೇನೋ ತಮ್ಮ ಅಂತ ಕೇಳ್ದ. ಹ್ಞೂ ಕೊಡ್ತೀನಿ ರೀ, 1,000 ರೂಪಾಯಿ ಕೊಡ್ತೀನಿ ಅಂದಮ್ಮ. ಅವು 100 ರೂಪಾಯಿ ಕೊಡು ಅಂದ್ರೆ ಕೊಡಿಲ್ಲ, ಇವ 1,000 ಕೊಡ್ತೀನಿ ಅನ್ನಕತ್ತನ, ಕೊಡ್ರಿ ಅಂತ ತಿಳ್ಕೊಂಡು ಆ 1,000 ರೂಪಾಯಿ ತೊಂದ ಕತ್ತಿ ಕೊಳ್ಳಾಗಿನ ಆ ಕಲ್ಲ ಮಿಂಚುವಂಥ ಕಲ್ಲನ್ನು ಬಿಚ್ಚಿ ಅವನಿಗೆ ವ್ಯಾಪಾರಿ ಕೊಟ್ಟ. ವ್ಯಾಪಾರಿ ತೊಂದು ಹೋದ. ಇವ ಏನು ನಾಟಕ ಮಾಡಿದ ಮೊದಲನೇ ವ್ಯಾಪಾರಿ, ನಾವು ಕೈಪಲ್ಯ ತೊಳುವಾಗ ಹ್ಯಾಂಗೆ ಕೆ ಜಿ ಬಾ ಟಮಾಟಿ 50 ರೂಪಾಯಿ ಕಿಲೋ ರೀ, 40 ಕೊಡ್ತೀವೋ ಇಲ್ಲೋ, ಏ ಕೊಡಂಗಿಲ್ಲ ತವ್ರತ್ತಾರ. ನಾವು ಒಂದೀಟು ಮುಂದಕ್ಕೆ ಹೋದಂಗೆ ಮಾಡಿದ್ರೆ ತಾನ ಕರಿತಾಳ ತಿಳ್ಕೊಂಡಿರ್ತೀವಲ್ಲ ನಾವು. ಹಂಗೆ ಮೊದಲನೇ ವ್ಯಾಪಾರಿ ಆ ನಾಟಕ ಮಾಡಿದವ. ಯಾಕಪ್ಪ ಅಂದ್ರೆ business is nothing but cheating ಅಂತ ಕರೀತಾರೆ. ಇವ ಮೊದಲನೇ ವ್ಯಾಪಾರಿ ಹೊಳ್ಳಿ ಬಂದ, ಕತ್ತಿ ಕೊಳ್ಳಾಗ ಮಿಂಚು ಕಲ್ಲನೇ ಇಲ್ಲ. ಇದನ್ನ ಏನು ಮಾಡಿದ್ವಿ ಇವತ್ತು ಕೇಳ್ದ. ಏ ಅದನ್ನ ಮಾರದ್ರಿ, ಎಟ್ಟಕ್ಕೆ? 1,000ಕ್ಕೆ. ಎಂಥ ಮೂರ್ಖ ಮುಠಾಳ ಇದೆಯೋ ನೀನು, ಆ ಕಲ್ಲ ಏನಿತ್ತಲ್ಲ ಅದು ವಜ್ರನು ತಮ್ಮ, ಅದ್ರ ಬೆಲೆ 1 ಕೋಟಿ ಆಗತ್ತಿತ್ತು. ಎಂಥ ಮುಠಾಳ ಮೂರ್ಖ ಇದೆ ನೀನು, ನಿನ್ನ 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 ಲುಕ್ಸಾನ ಲಾಸ್ ನೀನೇ ಮಾಡ್ಕೊಂಡು ಬಿಟ್ಟಿಯಲ್ಲೋ ಅಂತ ಅವ ಬೈದ. ಒಂದು ಸುಂದರವಾದಂಥ ಮಾತೈತಿ ಇಲ್ಲಿ. ಆ ಕತ್ತಿ ಅವ ಆ ವ್ಯಾಪಾರಿಗೆ ಹೇಳ್ತಾನ, ನೀ ನನಗೆ ಮುಠಾಳ ಅಂತ ಕರಿಯಾಕತ್ತಿದಿ, ಮುಠಾಳ ನೀನು ಮೂರ್ಖ ನೀನು ಏನ ನಾನು ಅನ್ನೋದು ನಿರ್ಣಯ ಹೇಳ್ತೀನಿ ಸದ ಕೇಳ. ನಾವು ಕತ್ತಿ ಕೊಳ್ಳಾಗಿದ್ದಂಥ ವಸ್ತು ಅದು ಏನು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಕತ್ತಿ ಕೊಳ್ಳಾಗಿರ್ತಕ್ಕಂಥ ವಸ್ತು ಅದು ಏನು ಅನ್ನೋದು ನನಗೆ ಗೊತ್ತಿಲ್ಲ. ನಾ 1,000 ರೂಪಾಯಿಗೆ ಅವನಿಗೆ ಮಾರಿದೆ. ಆದ್ರೆ ಕತ್ತಿ ಕೊಳ್ಳಾಗಿ ಇರುವ ವಸ್ತು ಅದು ವಜ್ರದ ಅಂತ ನಿನಗೆ ಗೊತ್ತಾಗಿನೂ ಅದರ ಸರಿಯಾದ ಕಿಮ್ಮತ್ತು ನೀ ಕಟ್ಟಿಲ್ಲ ಅಂದ ಬಳಕ ಮೂರ್ಖ ನೀನು ಏನ್ ನಾನು ಅಂತ ಕೇಳ್ದ. ಮೂರ್ಖ ಯಾರು? ನೀನಲ್ಲ. ನಿಜವಾದ ಲುಕ್ಸಾನ್ ಆಗಿದ್ದ ಯಾರಿಗೆ? ನಿನಗ. ನನಗದ್ರ ಮಹತ್ವನೇ ಗೊತ್ತಿರಲಿಲ್ಲ ಅಂಥೇಳಿ ಆ ಕತ್ತಿ ಕೇವಲ ಕತ್ತಿ ಮೈಸುವಂಥ ವ್ಯಕ್ತಿ ಅವನಿಗೆ ಬುದ್ಧಿವಾದ ಹೇಳ್ತಾನ. ಅದೇ ಪ್ರಕಾರವಾಗಿ ಪರಮಾತ್ಮ ಅನ್ನೋದು ಅಪರೂಪ ವಜ್ರಕ್ಕೆ ಕಿಮ್ಮತ್ತವಾದಂಥ ಈ ಶರೀರವನ್ನು ನಮ್ಗೆ ಕೊಟ್ಟಾನ.
ಇದನ್ನು ನಾವು ಏನು ಮಾಡಬೇಕು? ಸದುಪಯೋಗ ಮಾಡ್ಕೋಬೇಕು ಅನ್ನೋದೇ ಇವತ್ತಿನ ವಿಷಯದ ತಾತ್ಪರ್ಯ ಆಗೈತಿ. ಇನ್ನು ಈ ವಿಷಯದ ಬಗ್ಗೆ ಅನೇಕ ಮಹಾತ್ಮರು ಪೂಜ್ಯರು ಉಪದೇಶ ನೀಡೋರದಾರ ಅಂತ ಹೇಳಿ ನನ್ನ ವಾಗ್ರೂಪೆ ಸೇವೆಗೆ ವಿರಾಮ ಕೋರುತ್ತೇನೆ. ಹರಿ ಓಂ ತತ್ಸತ್.